ಯಾರು?
ಸರ್, ತಮ್ಮ ಹೆಸರು?
BN Narasimharaju, late Narasiyappa, Ballapura.
Sir, ನಾವು ನಿಮ್ಮ ಹತ್ರ 5 ನಿಮಿಷಗಳ ಕಾಲ ಮಾತಾಡ್ಬೋದಾ? ಫ್ರೀ ಇದ್ದೀರಾ?
ಏನ್ ಹೇಳಿ?
ಅಲ್ಲ, 5 ನಿಮಿಷ ನಿಮಗೆ ಆರೋಗ್ಯ ಸಲಹೆ ಕೊಡ್ತೀವಿ ಒಂದು.
ಇದು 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 ಅಂತದ್ದು ಗ್ಯಾಸ್ಟ್ರಿಕ್ ಪಾಸ್ಟ್ರಿಕ್ ಇಂದ ಅದನ್ನ ನನಗೆ ಇವಾಗಲೇ ಹೇಳ್ಬಿಡಿ. ನಾನು ಆಮೇಲೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ.
ಸರ್, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಹಾ, ಊಟ ಬಿಟ್ಟು ಅಲ್ಲೇ ಒಂದು ಎರಡು ತಿಂಗಳಾಗ್ಬೋದು ಹಾ
ಸರ್, ಖಂಡಿತ ಇಲ್ಲ ಸರ್. ನಾವು ಗ್ಯಾಸ್ಟ್ರಿಕ್ ಬಗ್ಗೆ ಎಲ್ಲ ಒಂದು ಸ್ವಲ್ಪ ನಮ್ಗೆ ಮಾತಾಡೋಕೆ ಅವಕಾಶ ಮಾಡಿಕೊಡ್ರಿ, ನೀವು ಹೇಳ್ತೀವಿ.
ಹ್ಞೂ ಆಯ್ತು.
ಏನು ಗೊತ್ತಾ, ನಾವು ಸತತ ನಮ್ಮ ತಂದೆ ತಾತರ ಕಾಲದಿಂದ ಸತತ
ಹಾ ಹಾ
55 ವರ್ಷಗಳಿಂದ ನಾವು ಆಯುರ್ವೇದಿಕ್ ಔಷಧಾಲಯನ ತಕ್ಕೊಂಡು ಬಂದಿದ್ದೀವಿ, ನಾಟಿ ಔಷಧ.
ಹಾ
ನಮ್ಗೇನು ಗೊತ್ತಾ, ಈ ಕಂಬ್ರುದೇಗು, ಪಿತ್ತ, ಕಫ ಈ ಥರ ಎಲ್ಲ ಪೈಲ್ಸ್ ಎಲ್ಲ ಆಗಿರುತ್ತಲ್ಲ ಸರ್, ಅದಕ್ಕೆಲ್ಲ ನಾವು ನಾಟಿ ಔಷಧಿ ಕೊಡ್ತೀವಿ.
ಹಾ ಹಾ ಯಾವ ಯಾವೂರದು?
ಹಾಂ
ಏನು ವ್ಯವಸ್ಥೆ ಅದು ಅಲ್ಲ, ಫೋನ್ ಮಾಡ್ರಿ ಅಂತ ಹೇಳಿ.
ಹಾಂ
ನಮ್ಗೆ ಯಾರು ಸರ್ ಫೋನ್ ಮಾಡ್ರಿ ಅಂತ ಪೈಸೆ ಐತೆ ಅದು ಇದಾಯ್ತು ಅಂತ ಯಾರು ಹೇಳ್ತಾರು?
ಸರ್, ನಾವು ನಿಮ್ಗೆ ಆಗೈತೆ ಅಂತ ಹೇಳ್ತಿಲ್ಲ, ಕೆಲವು ನಂಬರ್ಗಳನ್ನ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಫೋನ್ ಮಾಡ್ತಾ ಇದ್ದೀವಿ ಅಷ್ಟೇನೆ.
ಹಾ, ಇಂಥ ನನ್ನ ಮಕ್ಕಳು ಮಾಡೋದೆ ನಮ್ಗೆ ಇವು ನಾವು ಬರೋವರ್ ಬರೋಳಗೆ ಬಸ್ಸು ಲಾರಿ ತಾವ. ಎರಡು ಮಾತು ಮುಗಿಸ್ಬಿಡಿ ಸರ್, ಏನು ನನಗೆ ಐದು ಹೇಳ್ತೀನಿ.
ಅಲ್ಲ ಸರ್, ಇದು ನಮ್ಮ ಈ ಶಿಷ್ಣು ನಿಮಿರುವಿಕೆ.
ಹಾ,
ನಿಮಗೆ ಶಿಷ್ಣು ನಿಮಿರುವಿಕೆ ಏನಾದ್ರು ದೌರ್ಬಲ್ಯ ಇದೆಯಾ?
ಇಲ್ಲ, ಇದು ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ಬೇಕಾದ್ರೆ ಉರಿತೈತೆ ಅಷ್ಟೇ, ಉಷ್ಣ ಏನಾಗಿಲ್ಲ.
ಉಷ್ಣ ಅಲ್ಲ ಸರ್, ಶಿಷ್ಣು ನಿಮಿರುವಿಕೆ.
ಹಾ, ವಿಷ್ಣು
ಹ್ಞೂ, ಶಿಷ್ಣು ಅಂದ್ರೆ ಗೊತ್ತಾಗ್ಲಿಲ್ಲ ನಿಮಗೆ
ವಿಷ್ಣು ವಿಷ್ಣುನ?
ರೇ? ಶಿಷ್ಣು ನಿಮಿರುವಿಕೆ, ನಿಮ್ಗೇನ ನಿಮಿರುವಿಕೆ ಪ್ರಾಬ್ಲಮ್ ಇದೆಯಾ?
ಇಲ್ಲ, ನಾವು ಇಲ್ಲ, ಏನು ಇದು ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಷ್ಟೇ. ವಿಷ್ಣು ಫಸ್ಟ್ನು ಏನು ಇಲ್ಲ, ದೇವಸ್ಥಾನಕ್ಕೆ ಹೋಗ್ತೀವಿ, ಪೂಜೆ ಮಾಡ್ಸ್ಕೊಂಡು ಧರ್ಮಸ್ಥಳ. ಆಮೇಲೆ ಹಾ
ಸೊ ಸಾರ್ ನಿಮ್ಮಂತ ನಾವು ಇದು ನಮಗೆ ಸಖತ್ ಜನ ಇದೆ ಕಸ್ಟಮರು.
ಹಾ
ಶಿಷ್ಣು ಅಂತ ಅರ್ಥ ಆಗ್ಲಿಲ್ಲ ಅಂತ ಏನು ಅಂತ ಕೇಳಿ, ಸುಮ್ಮನೆ ಏನು ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬೇಡಿ.
ಏನಿಲ್ಲ ಮಗ, ವಿಷ್ಣು ಅಂದ್ರೆ
ಹಲೋ,
ಅಲ್ಲ, ವಿಷ್ಣು ಅಂದ್ರೆ ಏನು? ಅವ್ರು ರೈಲ್ ಕೊಟ್ಟಿದ್ದ. ಹಾ, ವಿಷ್ಣು ಅಂದ್ರೆ ಅದೇ ವಿಷ್ಣು ಅಂತ ತಿಳ್ಕೊಂಡೆ ಸ್ವಾಮಿ ನಾವು.
ಶಿಶ್
ಅಯ್ಯೋ ತುಳಿನ ನಾನು ವಿಷ್ಣು ಅಂತ ಅಂತ ನಾನು ನಮ್ಮ ಮನೆಯವ್ರ ಕೇಳ್ತಾ ಇದ್ನಿ. ಅಯ್ಯ ನೀ ನಮಗೆ ಶಿಷ್ಣುನು ಬೇಡ ಉಷ್ಣನು ಬೇಡ ಸರ್, ಅದೇನ್ ನಮಗೆ ಹಂಗೆ ಹೇಳಿದ್ರೆ ನಾವು ದೇವರು ಅಂತ ತಿಳ್ಕೊಂತೀವಿ.
ಹ್ಞೂ ಸರ್, ನಾವು ಈ ಶಿಷ್ಣು ನಿಮ್ಮಿರ್ಬೇಕು ಒಬ್ಬೊಬ್ರಿಗೆ ಎದೊಳಲ್ವಲ್ಲ ಸರ್ ಕ್ಲೀನಾಗಿ.
ಅದಕ್ಕೆ ಎದ್ದೇಳಿದ್ರೆ ಬಂದು ಅದಕ್ಕೆ ಏನ್ ಮಾಡೋಣ ನಾವು?
ಅಲ್ಲ ಸರ್, ನೀವೇನು ಮಾಡಬೇಡಿ ಸರ್, ನಾವು ಔಷಧಿ ಕೊಡ್ತೀವಿ ಸರ್. ನೀವು
ಅರೇ ಶಿಷ್ಣು ಇದು ಕೇಳೋಣಲ್ಲ ಅಂತ ಬಂದು ನಿಂತ ಔಷಧಿ ಕೇಳೋಣ
ಸರ್, ನಾವೇ ಫ್ರೀ ಉಚಿತವಾಗಿ ನಿಮ್ಮ ಮನೆ ಮನೆಗೆ ನಾವು ತಲುಪಿಸ್ತೀವಿ.
ಯಾಕೆ?
ನಿಮ್ಮ ಶಿಷ್ಣು ನಿಮ್ಮಿರ್ಬೇಕು ಆಗ್ಬೇಕು.
ಅವನ ನನಗೆ ಇದು ಅದನ್ನು ಇದು ನೀವು ಅದು ನೋಡಿ ಎಷ್ಟು ಆಯ್ತು.
ಆ ಹಲೋ
ಅಯ್ಯೋ ಅಮ್ಮ ಇವಾಗಪ್ಪ ನಮಗೇನ್ ಶರ್ಮ ಮಾಡಿದೀವಿ ನಾವು. ಅವನ್ಯಾರೋ ತಿಥಿ ಅಂತ ಫೋನ್ ಮಾಡಿರಿ ಅಂತ ನಾವು ತಿಳ್ಕೊಂಡ್ರಿ ಇವತ್ತು ಹಾಲು ತುಪ್ಪ. ವಿಷ್ಣುನು ಬೇಡ ಉಷ್ಣನು ಬೇಡ ಸರ್ ನಮ್ಗೆ, ನಾವು ವಿಷ್ಣು ಅಂತ ತಿಳ್ಕೊಂಡಿದೀವಿ ನಾವು.
ಸರ್, ಆಯ್ತು ಸರ್, ನಾವು ಉಚಿತವಾಗಿ ಮನೆ ಮನೆಗೆ ನಾವು ತಲುಪಿಸ್ತೀವಿ.
ಉಚಿತವಾಗಿ ಏನು ಬೇಡ, ಯಾರನ್ನ ನಮ್ಮನ್ನ ಮತ್ತೆ ಬಿಡ್ತಾರೆ ಉಚಿತವಾಗಿ ಶಿಷ್ಣು ಕೊಡು ಅಂದ್ರೆ.
ಅಲ್ಲ ಸರ್, ಶಿಷ್ಣು ಕೊಡು ಅನ್ಬೇಡ, ನಿಮ್ಮ ಶಿಷ್ಣು ನಿಮಿರುವಿಕೆ ಮಾಡ್ತೀವಿ.
ಅಯ್ಯೋ ಶಿಷ್ಣು ಬೇಡ, ನಿಗಿರುವಿಕೆನೂ ಬೇಡ, ಯಾತ್ರದ್ದು ಬೇಡ. ನಮ್ಮನ್ನ ಕೂತಿಂದ ಅಲ್ಲಿ 1.5 ತಿಂಗಳಾಯ್ತು ಶಿಷ್ಣ ಬೇರೆ ಅಂತ ನೀನು ಶಿಷ್ಣನು.
ಅಲ್ಲ ಅಲ್ಲ ಸರ್, ಸರ್ ನೀವು ದಯವಿಟ್ಟು ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಸರ್.
ನಮ್ಗೇನು ಶಿಷ್ಣ ಕಟ್ಕೊಂಡು?
ಅಲ್ಲ ಸರ್, ನಿಮ್ಮ ಶಿಷ್ಣು ನಮ್ಗಲ್ಲ ಸರ್, ನಮ್ದಲ್ಲ.
ಹಾ
ನಿಮಗೆ ಒಂದು ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಎದೊಳೋದು ಕಮ್ಮಿ ಆಗಿದ್ರೆ ನಾವೊಂದು ಔಷಧಿ ಕೊಡ್ತೀವಿ, ನಾಟಿ ಔಷಧ.
ಹಾ
ಆ ನಾಟಿ ಔಷಧ ನೀವು 3 ದಿವಸ ತಿಂದರೆ ನಿಮ್ಮದು ಕುದುರೆ ಕುದುರೆ ಥರ ಆಗುತ್ತೆ.
ಹಾ ಹಾ
ಕುದುರೆ ಥರ ಆಗಿ ಆ ಆ ಅಂತ ಓಡ್ಬೋದು ಅವಾಗ.
ಹಾ ಹಾ ಅಂತ ಅಂತ ಪೊಲೀಸ್ ಅಂತ ಯಾರನ್ನ ಹಿಡ್ಕೊಳಕ್ ಅವ್ರು ಸೂಟ್ ಮಾಡ್ಬಿಡ್ತಾರೆ. ಹಾ ಇದೇ ಮಾಡಿದ್ರಲ್ಲ ಆಂಧ್ರದಾಗ ಹಂಗೆ.
ಅಲ್ಲ ಸರ್,
ನಮ್ಗೆ ಯಾಕೆ ಶಿಷ್ಣನು ಬೇಡ, ಉಷ್ಣ ಯಾತ್ರದ್ದು ಬೇಡ.
ಅಲ್ಲ ಸರ್, ಅಲ್ಲ ಸರ್, ನಮ್ಮ ಕೊಡೋ ಔಷಧಿ ತಗೊಂಡ್ರೆ ನೀವು ನಿಮ್ಮದು 6 ಇಂಚ್ ಆಗುತ್ತೆ ಈಗ
ಹಾ 6 ಇಂಚ್ ಹೋಗಿದ್ರೆ 12 ಇಂಚ್ ಆಗಿ ನಾ ಅದನ್ನ ಶಿಷ್ಣ ಕಟ್ಕೊಂಡು ನಮ್ಗೇನಾಗಬೇಕಾಗೈತೆ?
ಸರ್. ನಿಮ್ಮ ಶಿಷ್ಣು ಸರ್, ನಮ್ದಲ್ಲ
ನಮ್ ಶಿಷ್ಣನು ಬೇಡ, ಯಾವ ಶಿಷ್ಣನು ಬೇಡ, ನಮ್ಗೆ ಔಷಧಿನೇ ಬೇಡ.
ಸರ್. ನಿಮ್ಗೆ ಎದೊಳ್ಬೇಕಾ ಬೇಡವಾ ಸರ್, ಅಷ್ಟು ಹೇಳಿ ಸರ್.
ಇದೇ ಎದ್ದೇಳ್ಬೇಕು ಬದ್ದೇಳ್ಬೇಕು ಅಂದ್ರೆ ಕೋಳು ನೀರು ತಿಂದಿದ್ರೆ ಎದ್ದೇಳಲ್ಲ ಅಚ್ಚುಕಟ್ಟಾಗಿ ಟೈಮಿಗೆ ಸರಿಯಾಗಿ ಊಟ ತಿಂಡಿ ತಿನ್ಕೊಂಡು ಯಾವ್ದು ಹೇಳಿಲ್ಲ ಅಂತಂದ್ರೆ ಅದ್ ಹೆಂಗ ದೇವ್ರ ಕಡೆ ಮಾತು. ನೀನು ಅದನ್ನೆಲ್ಲ ನೀನ್ ತಯಾರು ಮಾಡಂಗಿದ್ರೆ ನೀನ್ ಫೋನ್ ಮಾಡಿ ಯಾಕೆ ಅಡ್ರೆಸ್ ಕೇಳ್ಬೇಕಾಯ್ತು. ನಿನ್ ಶಿಷ್ಟ ನೋಡ್ಕೆ, ನಿನ್ ಶಿಷ್ಟ ನೋಡ್ಕೆ ಮೊದ್ಲು.
ಅಲ್ಲ ಸರ್, ಹಲೋ
ನಮ್ಗೆ ಶಿಷ್ಣ ಸಿಕ್ಕಿ ಸಾಕು ಅನ್ನೋ ಯಾಕೆ ಉಂಟವಳು.
ಸರ್, ನಿಮ್ದೀಗ ಕ್ಲೀನಾಗಿ ಶಿಷ್ಣು ನಿಮಿರಿಕೆ ಆಗುತ್ತಾ ಇಲ್ವಾ ಸರ್?
ಅವನು ಶಿಷ್ಣ ಶಿಷ್ಣಗೆ ನಾ ಅದಕ್ಕೆ ನಾನು ಇನ್ನೇನು ನೀನೇನು ದೇವ್ರ ಶಿಷ್ಣನ ಇದನ್ನ ಗರ್ಭಿಣಿ ಮಾಡಕ್ಕೆ?
ಸರ್ ನಿಮ್ಮದು ಕ್ಲೀನಾಗಿ ಎದೊಳುತ್ತಾ ಇಲ್ವಾ ಸರ್, ಅಷ್ಟು ಹೇಳಿ ಸರ್.
ಓ ಎದ್ರ ಅದಕ್ಕೆ ಮಾಡೋಣ?
ಅಲ್ಲ ಸರ್, ಎದೊಳುತ್ತಾ
ಯಾರು ನಿಮ್ಗೆ ಈಗ ಇವಾಗ ಶಿಷ್ಣ ಕಟ್ಟಿಗೆ ನಮ್ಗೆ ನಿಮ್ಗೇನಾಗಬೇಕಾಯ್ತು? ಶಿಷ್ಣ ಕಟ್ಟಿಗೆ ನಮ್ಗೇನಾಯ್ತು? ನಾನು ವಿಷ್ಣು ಅಂತ ತಿಳ್ಕೊಂಡಿದ್ದೀನಿ.
ಸರ್? ನಾವು ನಿಮಗೆ ಎದೊಳ್ಳಿಲ್ಲ ಅಂತಂದ್ರೆ ಎದೊಳಂಗೆ ಮಾಡ್ತೀವಿ ಸರ್.
ಏ ನಿನ್ ನೋಡ್ಕ ನಮ್ದೇನ್ ನೋಡ್ತೀವಿ ನಾವು ಶಿಷ್ಣಾಗ. ನೀವು
ಹಲೋ.
ಇಲ್ಲ ರೀ ಶಿಸ್ನ.
ಅಲ್ ಶಿಷ್ಣುನೇ ಇಲ್ವಾ ನಿಮಗೆ?
ಹ್ಞೂ, ಶಿಸ್ತಾನೇ ಇಲ್ಲ. ನಾವು ಯಾವ್ದು ಶಿಸ್ತ, ನಾವು ಯಾವ್ದು ಒಂದು ಪೂಜೆನೂ ಮಾಡಿಲ್ಲ, ಏನೂ ಇಲ್ಲ ನಾವು.
ಅಲ್ಲ ಸರ್.
ಏ ಸುಮ್ಮನೆ ಇದೆ.
ಏಯ್ ಸರ್ ಸರ್ ಹಲೋ.
ನಮ್ಗೆ ಸುಮ್ಮನೆ ಆನಂದ್ ಮಗ್ನೇ ಸಿಕ್ಬಿಟ್ರಪ್ಪ ನಮ್ ಕೈಗೆ. ನಮ್ಮ ಬಟ್ಟೆ ಮುದ್ರಿಕೊಂಬಿಟ್ಟು ಹಾಕಿ ಇಟ್ಬಿಡ್ತೀನಿ.
ಹಲೋ.
ಇಲ್ಲ ಮಾತ್ರ.
ಹಲೋ.
ಇಲ್ಲ ರೀ, ನಮ್ಗೆ ಶಿಸ್ತಾನು ಇಲ್ಲ, ರಾತ್ರಿನೂ ಇಲ್ಲ, ಆರೋಗ್ಯ ಎಣ್ಣೆ ಕುಡಿತೀವಿ, ಎಲ್ಲ ಐತಿ, ಎಲ್ಲ ಐತಿ ನಮ್ಗೆ.
ಸರ್ ಆಯ್ತು ಸರ್, ನಮಗೆ ನಾವು ಬೇಕು ಸರ್, ನಮಗೆ ನಾಟಿ ಔಷಧದವ್ರು ನಾವು.
ಏನ ಅಂತವ್ರಿಗೆ ಕೊಡು. ಆಮೇಲೆ ನೀನು ಶಿಸ್ನ ಕೊಟ್ಬಿಟ್ಟು ನೀನು ದಿನ ತಿಂಗಳು ತಿಂಗಳು ಹೋಗಿ ಆಸ್ಪತ್ರೆಗೆ ತೋರ್ಸ್ಕೋಬೇಕಾಗುತ್ತೆ.
ಸರ್ ನಾನು ಹೇಳ್ತಿರೋದು ನಿಮ್ದು ಕಣ್ರಿ ರೇ, ಅವನು ಯಾವನ ಗುಡ್ಸ್.
ಅದನ್ನೇ ಹೇಳಿದ್ದು. ಓ, ನಾವು ತಲೆಕೆಟ್ಟ ಜನ ಅಂತಾರು, ಹಳ್ಳಿ ಜನ. ಆಮೇಲೆ ನೀನು ಶಿಸ್ನ ನೀನೇ ಹೋಗ್ಬೇಕಾಗುತ್ತೆ ಆಸ್ಪತ್ರೆ ತೋರ್ಸಕ್ಕೆ.
ಆಯ್ತಪ್ಪ, ಈಗ ನಿನ್ಗೈತೋ ಇಲ್ವಪ್ಪ?
ಹಾ,
ಹೋಗ್ಲಿ,
ಹಂಗಂತ ಬಾ ನೋಡಿವಂತೆ.
ಏನ್ ಮಾಡ್ತೀಯ ರೇ? ಹಾ
ಸಿಕ್ಕಿಲ್ಲ ಅಂತ ನಾವೇ ಪರದಾಡ್ಕೊಂಡ್ ಕುಂದಿದ್ವಿ, ನಮ್ಮನ್ನ ಎಷ್ಟು ದಿನ ಆಗ್ತದಂತ.
ಹಲೋ.
ಈಗ ನಮ್ ಶಿಸ್ನಕ ಅದು ನನ್ನ ಕೈಗೆ ಎಲ್ಲಿ ಎಲ್ಲಿ ಬರ್ಬೇಕು ಹೇಳೋ, ಬರ್ತೀನಿ ಅಲ್ಲಿಗೆ ಶಿಸ್ನ ಕೊಡಿವಂತೆ.
ಯೋ ಶಿಷ್ಣು ಕೊಡಲ್ಲ ಕಣಯ್ಯ ನಾವು.
ಮತ್ತೆ
ನಿಮ್ದು ಎದೊಳ್ಳಿಲ್ಲ ಅಂದ್ರೆ ಎದೊಳಂಗ್ ಮಾಡ್ತೀವಿ ಕಣಯ್ಯ ಔಷಧಿ ಕೊಟ್ಟು. ಇಲ್ಲ ಯೋ ಇಲ್ಲ ಹೇಳೋದ್ ಕೇಳಿಸ್ಕೊಳ್ಳ, ನಿನಗೆ ನಮ್ಮ ಔಷಧಿ ತಗೊಳಕ್ಕೆ ನಿನ್ಗೆ ಇಷ್ಟ ಇಲ್ಲ ಅಂತ ಅಂದ್ರೆ ನಾವೇ ಮನೆ ಮದ್ದು ಒಂದು ಹೇಳ್ತೀವಿ ನಿನ್ಗೆ, ಮನೆಯೊಳಗೆ ಮಾಡ್ಕೊಂತೇನೆ ಆ ಥರ
ನೀನು ಏನು?
ಮನೆ ಮದ್ದು ಹೇಳ್ತೀವಿ ಮನೆ.
ಹಲೋ,
ಹಲೋ,
ಏನು ಮಾಡ್ತಿದ್ದೀರಾ ಅಣ್ಣ? ಹಾಂ,
ಈಗ ಬಂದು
ಎಲ್ಗೋಗಿದ್ರಿ?
ಪ್ರಾಕ್ಟೀಸ್ ಹೋಯ್ತು
ಏನು ಪ್ರಾಕ್ಟೀಸು?
ಡ್ರಾಮಾ.
ನೀನು ಬೆಳಗ್ಗೆ ಎದ್ರೆ ಅದು ಡ್ರಾಮಾನೇ ಆಡೋದಲ್ಲ, ಅದು ನಾಲ್ಕಕ್ಕೆ ಬೇರೆ ಸೇರ್ಕೊಂಡಿದ್ದ. ಯಾವುದು ನಿನ್ನ ಪಾಲ್ಟು?
ಶಕುನಿನ ಅಥವಾ ದುಶ್ಯಾಸನ ಕೊಡ್ತಾರೆ.
ಅಯ್ಯ, ಇನ್ನು ಯಾವುದು ಅಂತ ಅದೂ ಸರಿ ಗೊತ್ತಿಲ್ಲ. ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ ನೀನು.
ಹ್ಮ್
ನಿನಗೆ ನಾರ್ದೊಂದು ಕೊಟ್ಬಿಡ್ಬೇಕಂತ, ನೀನು ನಾರ್ದೊಂದು ಪಾರ್ಟ್ ಕರೆಕ್ಟ್ ಚೆನ್ನಾಗಿ ಮಾಡ್ತೀಯ. ಅಲ್ಲೇ ದಿಲ್ಗೆಳ್ಕೊಂಡು ಇಲ್ಲೇ ಅಲ್ಗೆಳ್ಕೊಂಡು ಅವ್ರಿವ್ರ ಮನೆ ಹಾಳು ಮಾಡಿ.
ಹ್ಮ್
ಹಾಂ ಅಲ್ವಾ?
ಓ
ನಾರ್ದೊಂದು ಮಾಡೋಕ್ಕಿಲ್ಲ ನೀನು?
ಇಲ್ಲ, ನಾರ್ದು ಮಾಡಂಗಿಲ್ಲ ಕುರುಕ್ಷೇತ್ರದಾಗ.
ಅಲ್ಲ, ಅಂತ ನಾಟಕ ಮಾಡೋದು ನಾರ್ದೊಂದು ಮಾಡ್ಬಿಡು. ಅವ್ರ ಇವ್ರ ಮನೆಗೆ ಸುಳ್ಳು ಹೇಳ್ಕೊಂಡು ಅವ್ರ ಇವ್ರಿಗೆ ನಾಮ ಇಕ್ಕೊಂಡು ಓಡಾಡಕ್ ಚೆನ್ನಾಗಿದ್ಯಾ ಅಲ್ವಾ?
ಓ
ಥು, ನಿನ್ ಬಾಯಿಗೆ ಮಣ್ಣಾಕ ಲೋಪರ್ ಸುಳೆ ಮಗನೇ, ನೀನು ಹೋಗೋದಾರೆ ಆಕ್ಸಿಡೆಂಟ್ ಆಗ ನಿನ್ ಕರೆನಗರ ಕಚ್ಚ ನಿನ್ಗೆ ಆಕ್ಸಿಡೆಂಟ್ ಆಗ ಕಳ್ಳು ಪಚ್ಚೆ ಎಲ್ಲ ಈಚೆಗೆ ಬಂದು ನೀನು ಹೋಗೋದಾರೆ ಅಮ್ಮನ್ ಏನೇನಾಗ ಸಾಯ್ತಿಲ್ಲ ನೀನು. ನಾನು ಭಾಳ ಹಾಳು ಮಾಡ್ಬಿಟ್ಟಲ್ಲ ಕೊನೆಗೆ ನೀನು.
ಹಾ,
ಎಷ್ಟು ಏನ್ ಬಾಗ ಮಾಡಿದ್ನಿ ನಿಮ್ಮ ಒಂದು ಬಿಟ್ರೆ ಬಿಟ್ಟು ಉಂಡೆ ಸಲಾದ್ರಿಗೆ ದೇವರ್ಸಿ ಮುಂಡೆ ಕಿತ್ತೋದ್ ಮುಂಡೆ ತುಳ್ಕ ಬಂದು.
ಹಲೋ, ಯಾಕೆ ಬೈತಿರೋದು ಹೇಳು?
ನಿಮ್ಮ ಅಮ್ಮನ್ ನಿಮ್ಮ ಅಮ್ಮನ್ ನೀನ್ ನೋಡೇ ಇಲ್ಲ ನಾನು.
ನೋಡೇ ಇಲ್ಲ. ಕುಡಿಯೋದು ಬರೋದು ಹತ್ತೋದು, ಕುಡಿಯೋದು ಬರೋದು ಹತ್ತೋದು, ಒಂದ್ ವರ್ಷ ಆಯ್ತು, ಒಂದ್ ಮಗ ಮಾಡ್ದೆ ಬಿಟ್ಟು ಓಡೋದೆ.
ಹಾ, ಆಮೇಲೆ
ಆಮೇಲೆ ಇನ್ನೇನು, ನಾವ್ ಜೀವನ ಮಾಡೋದು ಹೆಂಗೋ?
ಈಗ ಈಗ ಈಗ
ನಿನ್ ಗಂಡ ಮಕ್ಳು ಹೆಂಡತಿ ಮಕ್ಳನ್ನ ನಾನ್ ಸಾಕ್ತೀನಿ ಬಾರೋ.
ಹಾ, ಅಲ್ಲಿ ಎಷ್ಟು ಜನ ಬಂದೋದ್ರು?
ಹಾ,
ಎಷ್ಟು ಜನ ಬಂದೋದ್ರು ಅಲ್ಲಿ?
ಏ ನಾನು ಎಷ್ಟ್ ಜನ 20 ಜನ ಬಂದೋದ್ರು. ಈಗ ನೀನ್ ಬಿಟ್ಟು ಹೋಗಿದ್ಯಲ್ಲ ಮಕ್ಳನ್ನು, ನನ್ ಜೀವನ ನಡೆಯೋದ್ ಹೆಂಗೋ? ನಾನು ಒಂದ್ 20 ಜನ ತಕ್ ಹೋಗಿದ್ದೆ, ನಿನ್ಗೆ ಯಾಕೋ? ನೀನೊಂದ್ 20 ಜನ ಕಳಿಸ್ತೀನೋ? ನೀನೇ ದುಡ್ಡು ಇಸ್ಕೊಳ್ಳೋ ಬಾರೋ, ನೀನೇ ದುಡ್ಡು ಇಸ್ಕೊಳ್ಳೋ.
ಅಬ್ಬಬ್ಬಬ್ಬ, ಇದು ಅರಬ್ಬಿ ಸಮುದ್ರ, ಅರಬ್ಬಿ ಸಮುದ್ರ.
ಹ್ಞೂ, ಇಲ್ಲ, ನಿನ್ನಂತ ಸೂಳೆ ಮಕ್ಕಳು ನಮ್ಮನ್ನ ಕಟ್ಕೊಂಡು ಹೆಂಡ್ರು ಬಿಟ್ಟೋದ್ರೆ ನಾವ್ ಇನ್ನೇನಪ್ಪ ಮಾಡೋಣ?
ಅಂತರಿಂದಲೇ ಪ್ರಪಂಚದಾಗೆ ಮಳೆ ಬೆಳೆ ಆಗೋದೆಲ್ಲ ಬಿಟ್ಟು ಬೆಂಕಿ ಹಚ್ಕೊಂಡು ಉರಿತಾ ಇರೋದು.
ಓಹೋ, ನಿನ್ನಂತ ಸೂಳೆ ಮಗ ಇದ್ರೆ ನಮ್ಮನ್ ದಿವಸ ನಮ್ಮನ್ ಮಳೆ ಬರ್ತೈತೆ ಅಲ್ವಾ? ಅವ್ರ ಇವ್ರ ಮನೆ ಗಂಡ್ಸತ್ ಮುಂಡೆರ್ನೆಲ್ಲ ಇದ್ ಮಾಡ್ಕೊಂಡೆ.
ನಾವು ನಾವು ಶ್ರೀ ನಾವು ನಾವು ಶ್ರೀ ನಾವು ಶ್ರೀ ನಾವು ಶ್ರೀರಾಮಚಂದ್ರ ಹೋದ ದಾರಿಗೆ ಹೋಗೋದು.
ಏಯ್ ಮುಚ್ಚ ಬಾಯಿ ಸೂಳೆ ಮಗನೇ, ಮುಚ್ಚು ಬಾಯಿ ನಿನ್ ತಾಯಿನ ಕೇಯ ಕೊಡು, ನೀನ್ ಹೆಂಡ್ರಕ್ಕೆ ಹೇಳ್ತೀನಿ ಶ್ರೀರಾಮಚಂದ್ರನ.
ನಿಮ್ಮ ಯಾಕೆ ನಮ್ಮ ಸಂಸಾರದಲ್ಲಿ ಬಿರುಗಾಳಿಯಾಗಿ ಬೀಸಿ ಅದ್ದಾಗಿ ಕುಕ್ಕಿತಲ್ಲೋ ನಿನ್ನ ಅದ್ದಾಗಿ ಕುಕ್ಕಿತಲ್ಲೋ ಅನ್ನಂಗ್ ಮಾಡ್ತೀಯ.
ಲೇ ತಲಿಡ್ಕ, ಲೇ
ಮುಚ್ಚೆ ಮುಚ್ಚೆ ಬಾಯಿ ಚಿನಾಲಿ, ಮುಚ್ಚೆ ದೇವರ್ಸಿ ದೇವರ್ಸಿ ಮುಂಡೆಗಳ
ಲೇ ನೋಡ, ಈಗ ನೋಡ, ಒಡವೆ ಮಾರಿ ಎಲ್ಲ ಫೈನಾನ್ಸ್ ಬಿಟ್ಟಿದ್ಯಾ, ಎಲ್ಲ ತುಣ್ಣೆ ಉಣ್ಸೋರೇನೋ ಹಂಗೆ ಇನ್ನ ತುಣ್ಣೆ ಉಂಡು ಉಂಡು ಹೋಗ್ತೈತ್ ನೋಡು.
ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ ಚಿನಾಲಿ ಲೌಡಿ ಲೌಡಿಕೆ ಬಾಲ್.
ನೋಡಿ ಒಂದ್ ಸುಮ್ಮನೆ ಎತ್ತು ನಿನ್ ಬಾಯಿಗ್ ಮಣ್ಣಾಕ ಲೋಪರ್ ಸೂಳೆ ಮಗನೇ. ನಿನ್ ಕರೆ ನಗರ ನೋಡ್ಲ, ನಿನ್ಗೆ ಇಷ್ಟಲ್ಲೇ ಹಾವು ಪಾವು ಕಡ್ದು ನಿನ್ ರೋಡಾಗ ಆಕ್ಸಿಡೆಂಟ್ ಆಗಿ ಸಾಯ್ಲಿಲ್ಲ ಅಂದ್ರೆ ನೋಡ್ಲಾ ನೀನು. ನನ್ ಸಾಯ್ಬಾರ್ದು ಕಣ, ನಿನ್ನಂತವ್ರು ಸಾಯ್ಬಾರ್ದು. ನಿನ್ ಕೈಯ ಕಾಲ ಮುರ್ಕೊಂಡ್ಬೇಕು, ಅಲ್ಲೋ ಅಲ್ಲೇ ತಿಯೋಲು ಅಲ್ಲೇ ಯೋಲ್ಬೇಕು ಅಲ್ಲೇ.
ಏನ್ಕೆ ಏನ್
ಅವ್ರ ಯಾರೋ ಹೇಳೋರಲ್ಲ ನಿನ್ಗೆ ಜಲ್ಡೆ ಜಲ್ಡೆ ಸ್ವಾಮಿ, ಆ ಜಲ್ಡೆ ಸ್ವಾಮಿಗಳು ಹೇಳ್ದಂಗ ಅಲ್ಲೇ ಯೋತ್ಕೊಂಡು ಜಲ್ಡೆಗೆ ಯೋತ್ಕೊಂಡು ಅಲ್ಲೇ ಅಲ್ಲೇ ನೀನು ಪೇಪರ್ ತಂಡು ಹೊಡ್ಸ್ಕೊಳೋದು, ಅಲ್ಲೇ ಹಾಸಿಗೆ ಮೇಲೆ ಮನೆ ಕಂಡಿರೋದು
ಯಾ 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 ಇದ್ರಾಗೆ ಯಾವ ಇದ್ರಲ್ಲಿ ಯಾವ ದೇಶದ ಹೆಣ್ಣು ಇವಳು ರಂಗಿಲಾಲ ಅನ್ನಂಗ್ ಮಾತಾಡ್ತೀರಲ್ಲ, ರಂಗಿಲಾಲ.
ಅಂತ ಹೋಗಿದ್ದು. ಇವಾಗ ಬಂದ ಮನೆಗೆ.
ಮುಚ್ಚೆ ಬಾಯಿ, ನಾನು ಶ್ರೀರಾಮಚಂದ್ರು.
ಕೊಡು, ನೀನ್ ಎನ್ರಿಗೆ ಹೇಳ್ತೀನಿ.
ಅಮ್ಮ ಅವ್ವ, ವಿಶ್ವನಾಥನು ತಂದೆಯ ಈಶ್ವರ, ವಿಶ್ವನಾಥನು ತಂದೆಯ ಅವ್ವ ಅವ್ವ
ಹಲೋ ಅಕ್ಕ,
ಅಮ್ಮ, ಯಾಕಮ್ಮ
ಹಲೋ ಅಕ್ಕ,
ಯಾಕಮ್ಮ ಇಷ್ಟೊಂದು ಕೋಪ ದೃಷ್ಟಿಯಿಂದಿರಿ?
ಹಲೋ.
ಅಯ್ಯೋ ಅಯ್ಯೋ, ಯಾಕಮ್ಮ ಈ ರೀತಿ ನನ್ನನ್ನು ನಿಂದನೆ ಮಾಡ್ಬೇಕು?
Hello sir.
ಸಾರಲ್ಲ
ಹಲೋ.
ಸಾರಲ್ಲ ನಾವು
ಹಾ,
ಮೇಡಮ್. ಹಲೋ,
ಏನ್ ಮೇಡಮ್ ಅವರೇ, ಏನ್ ಮೇಡಮ್ ಅವರೇ?
ನಿನ್ನ ವಾಯ್ಸ್ ಕೇಳಿ ಎಷ್ಟು ದಿವಸ ಆಯಿತು. ಸಿಂಹ
ಸಿಂಹ
ಸಿಂಹ.
ಸಿಂಹ
ಹ್ಞೂ,
ನರಸಿಂಹ.
ಉಗ್ರ ನರಸಿಂಹ ಅಲ್ಲ ನೀನು.
ಹಾ,
ಅಲ್ಲ ಅಲ್ಲ, ನೀನು ಶಾಂತ ನರಸಿಂಹ, ನನ್ನ ಪ್ರೀತಿಯ.
ಕದ್ರೆ ನರಸಿಂಹ.
ಅಲ್ಲಲ್ಲ, ನನ್ನ ಪ್ರೀತಿಯ ನರಸಿಂಹ.
ಹಾ, ಪ್ರೀತಿಯ
ಯಾರು ಹಂಗ್ ಕೂಗಾಡ್ತಾವ್ರೆ?
ಧೂಪ ಹಾಕ್ತಾವ್ರ ಇಲ್ಲಿ
ಎಲ್ಲಿ?
ಮಲ್ಸಂದ್ರ.
ನನ್ನ ಪ್ರೀತಿಯ ನರಸಿಂಹ, ಸಿಂಹ
ಓ,
ನಾನು ಕಣ ಪಾರ್ವತಿ.
ಮದುವೆ ಮಾಡಿರ ಅಕ್ಕ?
ಪಾರು ಪಾರು ಅನ್ಬೇಕು, ಪಾರು ಅನ್ನು.
ಪಾರು ಅಕ್ಕ ಮದುವೆ ಮಾಡಿರ ಮಕ್ಳಿಗೆ?
ನೋಡು, ಪಾರು ಅಕ್ಕ ಅನ್ಬೇಡ, ಬರೀ ಪಾರು ಅನ್ನು.
ಪಾರು
ಹ್ಞೂ,
ಇಲ್ಲಿ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ ಪಾರು.
ಏನ್ ಊದ್ಗಡ್ಡಿ ಚಿನ್ನು?
ಸತ್ತೋಗಿರೋರಿಗೆ ಟೀಚರ್ ಇವತ್ತು.
ಯಾರು ಸತ್ತೋಗಿದ್ರು ಚಿನ್ನು?
ಓ, ಇಲ್ಲಿ ಊದ್ಗಡ್ಡಿ ಏ ಹೊಲ್ರಿ ಮತ್ತೆ ಎಲ್ಲ ಬಿತ್ತು ಅಲ್ಲ.
ಹಲೋ
ಒಂದೂವರೆ
ಹಲೋ
ಹೊಲ್ರಿ ಅಲ್ಲ.
ಹಲೋ,
ಹಲೋ ಅಕ್ಕ, ಅಲ್ಲ ಇದು ವೆಯ್ಟಲ್ಲಿ ಇಷ್ಟರಲ್ಲಿ ಇದು ರೀ
ಅಕ್ಕ ಅನ್ಬೇಡ.
ಪಾರು.
ಹಾಂ ಹೇಳು.
ವೆಯ್ಟ್ ಲಿಸ್ಟಲ್ಲಿ ಇದು ಧೂಪ ಹಾಕ್ತಾ ಇದ್ವಿ.
5 ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡು ನನ್ನ ಜೊತೆಗೆ. ಹಲೋ, ನನ್ನ ಜೊತೆ ಎರಡೆರಡು ನಿಮಿಷ ಮಾತಾಡು ಚಿನ್ನು.
ಹಲೋ. ಹಾ
ನೀನು 2 ನಿಮಿಷ ಮಾತಾಡ್ರೆ ನಾನು 2 ತಿಂಗಳು ಸುಮ್ಮನಿರ್ತೀನಿ.
ಹಾ
ಮಾತಾಡ್ಲಾ?
ಹಾ,
ನನಗೆ
ಊದ್ಗಡ್ಡಿ ದಾಟ ಒಂದು ಊದ್ಗಡ್ಡಿ ಅಲ್ಲಿ ಇಕ್ಕರಿ, ಆಮೇಲೆ ಮಾತಾಡುತ್ತೆ ಯಾರೋ ಇವ್ರು ಮೇಡಮ್ ಅವ್ರು ಮಾಡಿ.
ಹಲೋ, ನನಗೆ ನಿನ್ನ ಮ್ಯಾಲೆ ತುಂಬ ಪ್ರೀತಿ ಬಂದಿದೆ, ಮೂಡ್ ಬಂದಿದೆ ಚಿನ್ನು.
ಹಲೋ ಹಲೋ. ಅಯ್ಯೋ, ಇವ್ರು ಇಲ್ಲಿ ಸತ್ತೋಗಿರೋ ಸ್ಥಿತಿ ಧೂಪ ಹಾಕ್ತಾ ಇದ್ದೀವಿ. ನ್ಯಾಯ ಒಂದ್ ತಾಯಿನ.
ಹಲೋ
ಹಲೋ
ಚಿನ್ನು, ಹಲೋ,
ಇಲ್ಲೇ 3 ದಿನಕ್ಕೆ ಸೂತ್ರ ಹಾಕಬೇಕು. ನಾಳೆ ಇಲ್ಲ ನಾಳ್ದು ಇದು ಹಬ್ಬ, ಶಿವರಾತ್ರಿ ಹಬ್ಬ, ಹಂಗಾಗಿ ಊದ್ಗಡ್ಡಿ ಬೇಡ ಧೂಪ ಹಾಕ್ತಾ ಇದ್ದೀನಿ ತಡೀರಿ.
ತಡಿ ಸಿಂಹ,
ನಿಮ್ಮ
ಸಿಂಹ,
ಹಲೋ.
ಒಂದೇ ಒಂದು ಆ ಕಡೆಯಿಂದ ಪ್ರೀತಿಯಿಂದ ಒಂದು ಮುತ್ತು ಕೊಡಪ್ಪ ನನಗೆ.
ಹಾ,
ಒಂದೇ ಒಂದು ಕಿಸ್ ಮಾಡು ಆ ಕಡೆಯಿಂದ ನನಗೆ ಮೊಬೈಲಾಗೇನೆ.
ಧೂಪ ಹಾಕ್ತಾ ಇದ್ದೀನಿ.
ಆ ಒಂದೇ ಒಂದ್ಸರಿ ಮಾಡು, ಒಂದೇ ಒಂದ್ಸರಿ ಕೊಡು, ಮೊಬೈಲಾಗ ಕೊಡು.
ಓ ಸರ್, ಇಲ್ಲಿ ಊದ್ಗಡ್ಡಿ ಇಟ್ಕೊಳ್ತು.
ಹಲೋ, ಏನ್ ಹೇಳಿ ಮೇಡಮ್ ಅವ್ರೆ?
ಒಂದೇ ಒಂದು ಕಿಸ್. ಹಲೋ ಪಾರು ಅನ್ನು ಒಂದು ಕಿಸ್ ಕೊಡು ಆ ಕಡೆಯಿಂದ.
ಹಲೋ ಪಾರು, ಅಯ್ಯೋ ಇವ್ರು ಸತ್ತೋಗ್ಯವ್ರೆ, ತಿಥಿ ಮಾಡ್ತಾ ಇದ್ದೀವಿ. ಹ್ಮ್
ಒಂದೇ ಒಂದು ಕಿಸ್ ಕೊಡು.
ಹಾ ಹಾ ಹೌ ಅರೆ ಛೋ. ಹಾ
ಹಲೋ
ಹಾ ಹಾ
ಕೊಟ್ಟ? ಕೇಳಿಸ್ಲೇ ಇಲ್ಲ.
ಏ ನಿಮ್ಮನ್ನೆಲ್ಲ ತಡೀರಿ, ಇಲ್ಲ ಯಾರೋ.
ಹಲೋ
ಅಯ್ಯೋ ಇವರು.
ಸಿಂಹ
ಅಯ್ಯೋ ಇವ್ರು ಊದ್ಗಡ್ಡಿ ಬೆಳಗ್ಬೇಕು.
ತಡಿ ನೋಡ್, ನನ್ಗೆ ಸುಮ್ಮನೆ ನನ್ ಕೋಪ ಬರಸ್ಬೇಡ.
ಹ್ಮ್.
ಎಲ್ಲಿ ಕೊಟ್ಟಿದ್ದೀನಿ ಮುತ್ತದನ್ನ?
ಮೊಬೈಲ್ ಕೊಡು ಒಂದಲ್ಲ.
ಮೊಬೈಲಿಗೆ ಕೊಟ್ಟೆ ಸರಿ. ಆ
ಊದ್ಗಡ್ಡಿ ಬೆಳಗ್ಬೇಕು.
ಅಯ್ಯೋ ತಡಿ ಒಂದ್ ನಿಮಿಷ. ಮೊಬೈಲಿಂದ ನಾನು ಎಲ್ಲಿಗೆ ತಗೊಂಬೇಕದನ್ನ ಮುತ್ತು?
ಹಾ
ಮೊಬೈಲಿಗೆ ಕೊಟ್ಟಲ್ಲ, ಮೊಬೈಲ್ ಎಲ್ಲ ನಾನು ರಿಯಲ್ ಆಗಿ ಸಿಕ್ಕಿದ್ರೆ ಎಲ್ಲಿ ಕೊಡಿವೆ
ಹಾ ಓ ನಮ್ಮ ಮನೇಲಿ ತಿಥಿ ಮಾಡ್ತಾ ಊದ್ಗಡ್ಡಿ ಎಲ್ಲ ಗೋಳಾಡ್ಕೊಂಡ್ ಕುಂತವ್ರೆ. ಹ್ಮ್.
ಹೇಳ್ ಚಿನ್ನು.
ಅಲ್ರಿ ಅಲ್ಲೆಲ್ಲ ಇದು.